ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅವ್ಯವಹಾರದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ಮಾಹಿತಿ ತನಿಖೆಯ ವೇಳೆ ಬಹಿರಂಗ ಆಗಿರ್ತಕ್ಕಂಥದ್ದು. 18 ಅಕೌಂಟ್ಗಳಿಗೆ ಹಣವನ್ನ ವರ್ಗಾವಣೆ ಮಾಡಲಾಗಿದೆ. ಈ 18 ಅಕೌಂಟ್ಗಳು ನಕಲಿ ಅನ್ನುವಂಥದ್ದು ತಿಳಿದು ಬಂದಿದೆ. ತನಿಖೆಯ ಸಂದರ್ಭದಲ್ಲಿ ಈ ಮಾಹಿತಿ ತಿಳಿದು ಬಂದಿದೆ. ಒಟ್ಟು 18 ವಿವಿಧ ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿರ್ತಕ್ಕಂಥ ದಾಖಲೆ ಸಿಕ್ಕಿತ್ತು. ಆದರೆ ಈ 18 ಅಕೌಂಟ್ಗಳು ನಕಲಿ ಅನ್ನೋ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ SIT ಉನ್ನತ ಮೂಲಗಳು ಈ ಮಾಹಿತಿಯನ್ನ ಕೊಟ್ಟಿದ್ದಾವೆ. ಹಣವನ್ನ ಲಪಟಾಯಿಸುವ ಉದ್ದೇಶದಿಂದಾನೇ ಉದ್ದೇಶಪೂರ್ವಕವಾಗಿ ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಲಾಗಿದೆ. ಅಸಲಿ ಕಂಪನಿಗಳ ಹೆಸರಿನಲ್ಲಿ, ವಿವಿಧ ಕಂಪನಿಗಳ ಹೆಸರಿನಲ್ಲಿ ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಲಾಗಿದೆ. 18 ಬ್ಯಾಂಕ್ ಖಾತೆಗಳ ಮಾಹಿತಿಯನ್ನ SIT ಈಗ ಸಂಗ್ರಹ ಮಾಡಿದೆ. Republic Kannada ಈ ಹಿಂದೆ ಆ ಒಂದು ಕಂಪನಿಯನ್ನ ಸಂಪರ್ಕ ಮಾಡಿ ಅದರ ಮುಖ್ಯಸ್ಥರು ಹೇಳಿದ್ರು, ಇದು ನಮ್ಮ ಅಧಿಕೃತ ಖಾತೆ ಅಲ್ವೇ ಅಲ್ಲ, ನಮ್ಮ ಕಂಪನಿ ಹೆಸರಿನಲ್ಲಿ ಇಲ್ಲೊಂದು ಸುಳ್ಳು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಲಾಗಿದೆ ಅನ್ನುವಂಥದ್ದನ್ನ. ಸೊ ಈಗ 18 ಅಕೌಂಟ್ಗಳೇನಿದ್ದಾವೆ ಅವೆಲ್ಲವೂ ಕೂಡ ನಕಲಿ ಅನ್ನುವಂಥದ್ದು ತಿಳಿದು ಬಂದಿದೆ. SITಯ ಉನ್ನತ ಮೂಲಗಳು ಈ ಒಂದು ಮಾಹಿತಿಯನ್ನ ರಿಪಬ್ಲಿಕ್ ಕನ್ನಡಕ್ಕೆ ಕೊಟ್ಟಿದೆ. ವೀಕ್ಷಕರೇ, Republic Kannada ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕೇಸನ್ನ ಮೊದಲಿನಿಂದನೂ ಕೂಡ ಥರೋ ಫಾಲೋ ಅಪ್ ಮಾಡ್ಕೊಂಡು ಬಂದಿದ್ದೀವಿ. ಹಂತ ಹಂತವಾಗಿ ಇದರ ಅಕ್ರಮಗಳನ್ನ ಬಯಲಿಗೆಳಿತಾ ಬಂದಿದೆ Republic Kannada. ಈಗ ಈ 18 ಅಕೌಂಟ್ಗಳು ನಕಲಿ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಕ್ರೈಮ್ ಬ್ಯೂರೋ ಚೀಫ್ ಸುನಿಲ್ ಧರ್ಮಸ್ಥಳ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, 18 ಅಕೌಂಟ್ಗಳು ನಕಲಿ ಅಂತ ಹೇಗೆ ಅಸಲಿ ಕಂಪನಿಗಳು ಅದರ ಡೀಟೇಲ್ಸು, ಪ್ಯಾನ್ ಕಾರ್ಡು ಮತ್ತೊಂದು ಅದರ ಎಲ್ಲಾ ದಾಖಲೆಗಳನ್ನ ಇಟ್ಕೊಂಡು 18 ಅಕೌಂಟ್ ನಕಲಿ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಆಯ್ತಾ? ಹೇಗಾಯ್ತಿದು?
ಎಸ್ ಶ್ರೀಲಕ್ಷ್ಮಿ, ಇದು ತುಂಬಾನೇ ಮೇಜರ್ ಆಗಿರುವಂತಹ ಡೌಟ್. ಏನಕ್ಕೆ ಅಂದ್ರೆ ಯಾವುದೋ ಒಂದು ಕಂಪನಿ ಹೆಸರಲ್ಲಿ ನಕಲಿ ಅಕೌಂಟ್ನ ತೆಗಿಬೇಕಂದ್ರೆ ಅದಕ್ಕೆ ಪ್ಯಾನ್ ಕಾರ್ಡ್ ಸೇರಿದಂತೆ ಹಲವಾರು ದಾಖಲಾತಿಗಳು ಬೇಕಾಗತ್ತೆ. ಈಗ ಮೊನ್ನೆ ಮಡಿವಾಳದಲ್ಲಿರುವಂತಹ ಹ್ಯಾಪಿಯೆಸ್ಟ್ ಮೈಂಡ್ ಅನ್ನುವಂತಹ ಕಂಪನಿ ಹೆಸರಿನಲ್ಲೂ ಕೂಡ ಇದೇ ರೀತಿ ನಕಲಿ ಖಾತೆಯನ್ನು ತೆರೆದು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹಣ ವರ್ಗಾವಣೆ ಮಾಡಿಸ್ಕೊಂಡಿರೋದ್ರ ಹಿಂದೆ ಬೇರೆ ಯಾರಾದರೂ ಇನ್ವಾಲ್ವ್ ಆಗಿದ್ದಾರಾ ಅನ್ನೋ ಒಂದು ಅನುಮಾನ ಬರುತ್ತೆ. ಯಾಕೆಂತ ಹೇಳಿದ್ರೆ ಆಲ್ರೆಡಿ ಆ ಕಂಪನಿಗೆ ಸೇರಿದಂಥ 6 ಅಕೌಂಟ್ಗಳು ಅದೇ ಒಂದು RBL ಬ್ಯಾಂಕ್ನಲ್ಲಿ ಇರೋದ್ರಿಂದಾಗಿ ಮತ್ತೊಂದು ಹೊಸ ಅಕೌಂಟ್ ಓಪನ್ ಮಾಡೋದಿದ್ರೆ ಅಟ್ಲೀಸ್ಟ್ ಬ್ಯಾಂಕ್ನವರು ಕಂಪನಿಯವ್ರನ್ನ ಸಂಪರ್ಕ ಮಾಡಿ ಇದು ನಿಮ್ಮದೇನ ಅಕೌಂಟು ಅಂತ ಕೇಳಬೇಕಾಗಿತ್ತು. ಆದರೆ ಅದು ಆಗಿಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಹಾಗಾಗಿ ಎಲ್ಲೋ ಒಂದು ಕಡೆಯಲ್ಲಿ ಬ್ಯಾಂಕ್ನವರು ಕೂಡ ಈ ಒಂದು ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಅನುಮಾನ ಇದೆ. ಇನ್ನು ಈ 18 ಅಕೌಂಟ್ಗಳು ಅಂದರೆ ಕಂಪನಿ ಹೆಸರು ಒಂದು, ಆದರೆ ಅಕೌಂಟ್ಗಳು ಬೇರೆ ಯಾರಿಗೋ ಸೇರಿದ್ದು. ಈ ಅಕೌಂಟ್ಗಳು ಓಪನ್ ಮಾಡಿದ್ದು ಯಾರು ಅನ್ನುವಂಥದ್ದನ್ನು ಪತ್ತೆ ಹಚ್ಚುವಂಥ ಒಂದು ಪ್ರಯತ್ನವನ್ನು SIT ಅಧಿಕಾರಿಗಳು ನಡೆಸಿದ್ದಾರೆ ಮತ್ತು ಅದರಲ್ಲಿ ಈಗ ಬಹುತೇಕ ಎಲ್ಲ ಮಾಹಿತಿಗಳು ಸಿಕ್ಕಿದ್ದಾವೆ ಅನ್ನುವಂಥದ್ದು SIT ಮೂಲಗಳಿಂದ ಗೊತ್ತಾಗಿರುವಂಥದ್ದು. ಏನಕ್ಕೆ ಅಂದರೆ ಯಾವ ಪರ್ಸನ್ ಬ್ಯಾಂಕಿಗೆ ಬಂದು ಅಕೌಂಟ್ ಓಪನ್ ಮಾಡಿದ್ನೋ ಆತನ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಗಳನ್ನು ಈಗ SIT ಅಧಿಕಾರಿಗಳು ಕಲೆ ಹಾಕ್ತಿದ್ದಾರೆ ಮತ್ತು ಆ ಪರ್ಸನ್ ಯಾರ ಸೂಚನೆ ಪ್ರಕಾರ ಈ ಒಂದು ಬ್ಯಾಂಕ್ ಅಕೌಂಟ್ಗಳನ್ನು ಓಪನ್ ಮಾಡಿದೆ ಮತ್ತು ಹೀಗೆ ತನ್ನ ಅಕೌಂಟಿಗೆ ವರ್ಗಾವಣೆಯಾಗಿ ಬಂದಂಥ ಅಮೌಂಟ್ಗಳನ್ನು ತಾನೇ ಇಟ್ಕೊಂಡ ಅಥವಾ ಬೇರೆ ಎಲ್ಲಿಗೆ ಅದನ್ನ ಬಳಕೆ ಮಾಡ್ಕೊಂಡಿದ್ದಾನೆ ಅನ್ನೋದು ತುಂಬಾ ಪ್ರಮುಖ ಆಗುತ್ತೆ. ಯಾಕೆಂದ್ರೆ ಇಡೀ ಕೇಸ್ನಲ್ಲಿ ಸಚಿವರ ಹೆಸರು ಕೂಡ ಕೇಳಿ ಬರ್ತಾ ಇರೋದ್ರಿಂದಾಗಿ ಆ ಹಣ ಯಾವ ಕಾರಣಕ್ಕೋಸ್ಕರ ಮತ್ತು ಯಾರಿಗೆ ಮುಂದಿನ ದಿನಗಳಲ್ಲಿ ಸೇರಿದೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚುವಂಥದ್ದು ಈಗ SIT ಅಧಿಕಾರಿಗಳ ಮುಂದೆ ಇರುವಂಥ ಒಂದು ದೊಡ್ಡ ಸವಾಲು. ಈ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಸಂಪೂರ್ಣವಾದಂಥ ಒಂದು ತನಿಖೆಯನ್ನ ನಡೆಸ್ತಾ ಇದ್ದಾರೆ. Srilakshmi.
Right, thank you Sunil ಡೀಟೇಲ್ಸ್ಗಾಗಿ.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್.
ದೇಶದ ಮತದಾರನ ಆದೇಶ ಎನ್ಡಿಎಗ ಇಂಡಿ ಒಕ್ಕೂಟಕ್ಕ.
ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು,
ಸೋಲೋದ್ಯಾರು?
ಕರುನಾಡಿನ 28 ಕ್ಷೇತ್ರಗಳ
ನಿಖರ ಫಲಿತಾಂಶ, ಫಸ್ಟ್ ರಿಸಲ್ಟ್, ಪಕ್ಕಾ result, number 1 election team,
ಫಾಸ್ಟ್ ರಿಸಲ್ಟ್, number 1 network.
Number 1 coverage.